ಸ್ನೇಹಿತರೆ, ನವರಾತ್ರಿ ಆಗಿರೋ ಕಾರಣಕ್ಕೆ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೋಗ್ತಾ ಇದ್ವಿ. ಬಟ್ ದಾರಿಯಲ್ಲಿ ಜೋರಾಗಿ ಮಳೆ ಬಂತು. ಆ ಕಾರಣಕ್ಕಾಗಿ ಸದ್ಯಕ್ಕೆ ಇಲ್ಲೇ ಸ್ಟ್ರಕ್ ಆಗಿದ್ದೇವೆ. ಒಂಥರ ದುರ್ಗಮ ಕಾಡು ಇದು, ಉತ್ತರಕೊಪ್ಪದ ರೋಡು. ನೋಡಿ ಪ್ರಕೃತಿ ಯಾವ ಥರ ಇದೆ ಅಂತ. ಅತ್ಯಂತ ಸುಂದರವಾದಂಥ ಜಾಗ. ಎಲ್ಲ ಕಡೆ ಕಾಡು ಕಾಡು ಕಾಡು. ಇಲ್ಲೊಂದು ದಾರಿ ಇದೆ ನೋಡಿ, ಮುಂದೆ ಒಂದು ಮನೆ ಇರಬೇಕು ಹೆಚ್ಚಾಗಿ. ಮಧ್ಯಾಹ್ನದ ಮಹಾಪೂಜೆ ಹೆಚ್ಚಾಗಿ ನಡೀತಾ ಇರಬೇಕು ಈ ಹೊತ್ತಲ್ಲಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾವು ಅಲ್ಲೋಗಿ ರೀಚ್ ಆಗ್ತೀವಿ. ಸೊ ತುಂಬ ಪುರಾತನವಾದಂಥ ದೇವಸ್ಥಾನವಂತೆ. ಪೂರ್ತಿಯಾಗಿ ಬಿಸಿಲಿತ್ತು, ಬಟ್ ಈಗ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. Like ಈ ಸಲ ಮಳೆಗಾಲನ ಹಾಗೆ ತುಂಬ ಲಾಂಗ್ ಟರ್ಮಲ್ಲಿ ಬರ್ತಾ ಇದೆ. ಸ್ನೇಹಿತರೆ, ಈ ಗಾಡಿ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ನಾನು ತಗೊಂಡಿದ್ದೆ ಆ್ಯಕ್ಚುಲಿ ಸೆಕೆಂಡ್ ಹ್ಯಾಂಡ್ ಗಾಡಿ, ಬಟ್ ಇದು ಭಟ್ಕಳದ ಎಲ್ಲ ಹಳ್ಳಿನೂ ಆಲ್ಮೋಸ್ಟ್ ಸುತ್ತಾಡಿದೆ. ಇವತ್ತು ತುಂಬ ದಿನದಿಂದ ವೀಲ್ ತುಂಬ ಜಾಮ್ ಅಂತ ಅನ್ನಿಸ್ತಾ ಇತ್ತು, ಒಂಥರ ಅದು ರೂಢಿಯಾಗಿ ಹೋಗಿತ್ತು. ಆನಂತರ ಇವತ್ತು ಒಬ್ಬರು ಮೆಕ್ಯಾನಿಕ್ ಹತ್ರ ಹೋದೆ. ಹೋದಾಗ ಆ ಮುಂದ್ಗಡೆ ಟೈರ್ ಅವರು ಕೈಯಲ್ಲಿ ಟರ್ನ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಕೂಡ ಅದು ಟರ್ನ್ ಆಗ್ತಾ ಇಲ್ಲ, ಅಷ್ಟು ಜಾಮ್ ಆಗಿತ್ತು. ನನಗೆ ಇತ್ತೀಚೆಗೆ ಮೈಲೇಜ್ ಒಂದು ನೂರು ರೂಪಾಯಿ ಪೆಟ್ರೋಲ್ ಹಾಕಿದ್ರೆ ಒಂದು ಎರಡು ಮೂರು ದಿನ ಸಾಕಾಗ್ತಾ ಇತ್ತು ಇದ್ದಂಥ ಒಂದು ಮೈಲೇಜು ತಕ್ಷಣಕ್ಕೆ ಒಂದು ದಿನಕ್ಕೆ ನೂರು ನೂರೈವತ್ತು ರೂಪಾಯಿ ಪೆಟ್ರೋಲ್ ಹಾಕಬೇಕಾಗಿ ಬಂದಿತ್ತು. ಬಟ್ ಇವತ್ತು ಇದೆಲ್ಲ ರಿಪೇರಿ ಆದಮೇಲೆ, ಅಂದರೆ ಒಂದು ಬ್ರೇಕ್ ಕೇಬಲ್ಲು ಜೊತೆಗೆ ಆಕ್ಸಿಲೇಟ್ರ್ ಕೇಬಲ್ ಇದೆಲ್ಲ ಚೇಂಜ್ ಆದಮೇಲೆ ಗಾಡಿ Like ಎಷ್ಟು ಸ್ಮೂತಾಗಿ ಮೂವ್ ಆಗ್ತಾ ರನ್ ಆಗ್ತಾ ಇದೆ ಅಂದರೆ ಗಾಡಿ ಓಡಿಸೋದಕ್ಕೂ ಕೂಡ ತುಂಬ ಖುಷಿ ಆಗ್ತಾ ಇದೆ. ಅದೇ ಒಂದೊಂದು ಸಲ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ವ್ಯವಸ್ಥೆಗೆ ಸೆಟ್ ಆಗಿಬಿಡ್ತೀವಿ. ಬಟ್ ನಾವು ಅದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು ಮತ್ತು ಅಂಥವೆಲ್ಲ ಚಿಕ್ಕ ಪುಟ್ಟ ರಿಪೇರಿಗಳು ಬಂದಾಗ ತಕ್ಷಣಕ್ಕೆ ಸರಿ ಮಾಡ್ಕೊಬಿಡ್ಬೇಕು, ಇಲ್ಲಾಂದರೆ ಹೀಗೆಲ್ಲ ಆಗುತ್ತೆ.
ಸ್ನೇಹಿತರೆ, ಅಲ್ಟಿಮೇಟ್ಲಿ ದೇವಸ್ಥಾನಕ್ಕೆ ಬಂದೆ. ಶ್ರೀ ಕ್ಷೇತ್ರ ಸಿದ್ಧಿವಿನಾಯಕ ಮತ್ತು ಸದಾಶಿವ ಸಹಿತ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಗೋಳಿಕುಂಬ್ರಿ ಅಂತ. ಈ ಜಾಗ ಗೋಳಿಕುಂಬ್ರಿ ನೋಡಿ, ಅತ್ಯಂತ ದುರ್ಗಮವಾದಂಥ ಒಂದು ಕಾಡು ಪ್ರದೇಶ ಇದು. ಹಾಗೆ ಅಲ್ಲಲ್ಲಲ್ಲಲ್ಲ ಒಂದೊಂದು ಹಳ್ಳಿ ಇದೆ. ಒಳಗಡೆ ಹೋಗೋಣ, ದೇವಸ್ಥಾನವನ್ನು ನಿಮ್ಗೆ ತೋರಿಸ್ತೀನಿ. ಈಗಷ್ಟೇ ಮಳೆ ಬಂದಿದೆ, ಸೊ ಆ ಕಾರಣಕ್ಕೆ ಇಲ್ಲೆಲ್ಲ ಹಳ್ಳ ಕೊಳ್ಳ ಎಲ್ಲ ತುಂಬ ಹರಿತಾ ಇದೆ. ತೋಟ, ತೋಟದ ಮಧ್ಯೆ ಇರುವಂಥ ಒಂದು ದೇವಸ್ಥಾನ. ಸ್ನೇಹಿತರೆ, ಈಗ ನಾನು ಸದ್ಯ ಗೋಪುರದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ಲಸ್ಸು ಮತ್ತು ಮೈನಸ್ಸು ಎಲ್ಲದಕ್ಕೂ ಇರುತ್ತೆ. ಈಗ ಮೊಬೈಲಲ್ಲಿ ವಿಡಿಯೋ ಮಾಡೋದಕ್ಕೆ ಕೈಯಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳೋಕ್ಕಾಗಲ್ಲ. ನೋಡಿ, ಇದೇ ದೇವಸ್ಥಾನ. ಅವತ್ತಿನ ಕಾಲಕ್ಕೆ ತುಂಬ ಕಾಡು ಪ್ರದೇಶ ಇತ್ತಂತೆ. ಅಂದರೆ ಈ ನಾವೇನು ರಸ್ತೆಯಲ್ಲಿ ಬೈಕ್ ತಗೊಂಡು ಬಂದ್ವಿ, ಆ ರಸ್ತೆಯಲ್ಲಿ ಎಷ್ಟು ದುರ್ಗಮ ಕಾಡಾಗಿತ್ತು ಅಂತ ಹೇಳಿದ್ರೆ, ಆ ರಸ್ತೆಯಲ್ಲಿ ಬರುವಾಗ ಮರಗಳು ತಲೆಗೆ ತಾಗ್ತಿತ್ತಂತೆ, ಅಷ್ಟು ದುರ್ಗಮ ಕಾಡಾಗಿತ್ತಂತೆ. ಜೊತೆಗೆ ಆ ಕಾಲಕ್ಕೆ ಅಂದರೆ ಶ್ರೀಧರ ಸ್ವಾಮಿಗಳು ಈ ಭಟ್ಕಳ ಭಾಗದಲ್ಲಿ ತಿರುಗಾಡ್ದಂಥ ತಿರುಗಾಡ್ದಂಥ ಕಾಲ ಅದು. ಆ ಸಂದರ್ಭದಲ್ಲಿ ಸ್ವಾಮೀಜಿಗಳು ಕೂಡ ಈ ಜಾಗಕ್ಕೆ ಬಂದಿದ್ದಾರಂತೆ, ಶ್ರೀಧರ ಸ್ವಾಮಿಗಳು. ಆವತ್ತಿನ ಕಾಲಕ್ಕೆ ಇದೊಂದೇ ಅಲ್ಲ, ಭಟ್ಕಳದಾದ್ಯಂತ ಅನೇಕ ಕ್ಷೇತ್ರಗಳಿಗೆ ಅವರು ಭೇಟಿ ಕೊಟ್ಟಿದ್ದರು ಮತ್ತು ಅಲ್ಲೆಲ್ಲ ಅವರು ತಪಸ್ಸನ್ನು ಕೂಡ ಮಾಡಿದರು. ಇದು ಹೊರಗಡೆ ದೃಶ್ಯ ಎಲ್ಲ ತೋರಿಸ್ತೀನಿ ನಾನು ಒಂದ್ಸಲ. ನೋಡಿ, ಇದು ದೇವಸ್ಥಾನ ಎದುರುಗಡೆ ಇರುವಂಥ ತುಳಸಿ ಮತ್ತು ಇದು ಹಳೇದಾದಂಥ ಒಂದು ಗರುಡಗಂಬ ಇದೆ. ಹಾಗೆ ಇದು ಸಿದ್ಧಿವಿನಾಯಕ ಮತ್ತು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆಗಿರೋ ಕಾರಣಕ್ಕೆ ಇಲ್ಲಿ ಸಿದ್ಧಿವಿನಾಯಕನ ಗುಡಿ ಕೂಡ ಇದೆ. ನೋಡಿ, ಸಿದ್ಧಿವಿನಾಯಕನ ಗುಡಿ ಇದು. ಹತ್ತಿರದಿಂದ ದೇವರನ್ನು ತೋರಿಸ್ತೀನಿ, ಗಣೇಶನನ್ನು. ಹಾಗೆ ಅದರ ಎದುರುಗಡೆ ಇರುವಂಥ ಮೂಷಿಕ ಗಣೇಶನ ವಾಹನ. ಹಾಗೆ ನಿಮಗೆ ಇಲ್ಲಿ ಪರಿವಾರ ದೇವತೆಗಳು ತುಂಬ, ಹಿಂದೂ ದೇವಾಲಯದಲ್ಲಿ ಎಲ್ಲ ನೋಡಿದ್ರು ನಿಮಗೆ ದೇವಸ್ಥಾನ ಅಂದಾಗ ಅಲ್ಲಿ ಪರಿವಾರ ದೇವತೆಗಳು ಕೂಡ ಇರುತ್ತೆ. ಜಟ್ಟಿಗ, ನಾಗ ಇದೆಲ್ಲ ಇದೆ ಇಲ್ಲಿ. ಮೇಲ್ಗಡೆ ನಿಮಗೆ ಎಲ್ಲ ಕಾಡು ಕಾಡು ಕಾಡು, ಪರಿಸರ ಅದ್ಭುತವಾಗಿದೆ. ಗರ್ಭಗುಡಿಯ ಚಾವಣಿ.
ಹಳ್ಳಿ ಒಳಗಿರೋ ದೇವಸ್ಥಾನಕ್ಕೆ ಹೆಚ್ಚು ಭೇಟಿ ಕೊಡ್ತೀನಿ ನಾನು. ಯಾಕಂದರೆ ಇಲ್ಲಿ ಪರಿಸರ ಅಂತ ದೇವಸ್ಥಾನದ ಜೊತೆ ಸೇರಿಕೊಂಡು ದೇವಸ್ಥಾನ ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ. ಇದು ದೇವಸ್ಥಾನ, ದೇವಸ್ಥಾನದ ಒಳಗಡೆ ಹೋಗ್ತೀನಿ ಮತ್ತು ಪೂಜೆಯ ದೃಶ್ಯವನ್ನು ಕೂಡ ನಾನು ಆಗಲೇ ತಗೊಂಡೆ, ಅದನ್ನು ನಿಮಗೆ ತೋರಿಸ್ತೀನಿ ಈಗ ನೋಡಿ. ಇಲ್ಲೊಂದು ಹಳ್ಳ ಕೂಡ ಹರಿತಾ ಇದೆ ನೋಡಿ. ಮೇಲಿಂದ ಬರುತ್ತಾ? ಹೌದಾ? ದೇವಸ್ಥಾನದ ಹಿಂದೆ ಹರಿತಾ ಇರುವಂಥ ಹಳ್ಳ ಇದು. ನನಗಿಂಥ ಹಳ್ಳ ಎಲ್ಲ ನೋಡಿದಾಗ ತುಂಬ ಖುಷಿ ಆಗೋದು. ಇಲ್ಲಿ ಒಂದು ಚಿಕ್ಕ ಸಾಹಸ ಮಾಡಬೇಕು ಅಂತ ಅನ್ಸುತ್ತೆ ನೋಡಿ. ವಿಷಯ ತಂಪಾಗಿದೆ ನೀರು. ಅದು ಆ ಮೇಲ್ಗಡೆ ಒಂದು ಚಿಕ್ಕ ಜಲಪಾತ ಇದೆಯಂತ, ಬಟ್ ತುಂಬ ಜಾರುತ್ತೆ, ತುಂಬ ಜಾಗ್ರತೆಯಿಂದ ಕಾಲಿಡಬೇಕು ನೋಡಿ. ತುಂಬ ಚೆನ್ನಾಗಿದೆ ನೋಡೋಕೆ. ವಾ, ಮೀನೆಲ್ಲ ಇದೆ, ಬಟ್ ಜಾರುತ್ತೆ, ತುಂಬ ಜಾಗ್ರತವಾಗಿ ಹೋಗ್ಬೇಕು ನೋಡಿ. ಇದೇ ಥರ ಮೇಲ್ಗಡೆ ಒಂದು ಜಲಪಾತ ಥರ ಬೀಳುತ್ತಂತೆ, ಅದು ತುಂಬ ದೂರ ಇದೆ ಅದು. ಈ ದೇವಸ್ಥಾನದ ಅರ್ಚಕರು ನಾಗರಾಜ್ ಮಧ್ಯಸ್ಥ ಅವರು ಕೇವಲ ಅರ್ಚಕ ವೃತ್ತಿಯನ್ನು ಮಾತ್ರ ಮಾಡ್ತಾ ಇಲ್ಲ, ಯಕ್ಷಗಾನ ಪೋಷಣೆಯನ್ನು ಯಾವತ್ತಿನಿಂದ ಮಾಡ್ತಾ ಬಂದಿದ್ದಾರೆ. ಅವರು ಅದಕ್ಕೆ ಉದಾಹರಣೆಯಾಗಿ ಪ್ರತಿ ವರ್ಷವೂ ಕೂಡ ಅವರ ನೇತೃತ್ವದಲ್ಲಿ ಭಟ್ಕಳದ ಮುರುಡೇಶ್ವರ ಭಾಗದಲ್ಲಿ, ಮುರುಡೇಶ್ವರದ ಎನ್ ಎಚ್ ಅರವತ್ತಾರು ಅಲ್ಲಿ ಹವ್ಯಕ ಸಭಾಭವನ ಅಂತ ಒಂದು ಸಭಾಭವನ ಇದೆ. ಅಲ್ಲಿ ಪ್ರತಿ ವರ್ಷ ಯಕ್ಷ ಸಪ್ತಾಹ ಅಂತ ಆಚರಣೆ ಮಾಡ್ತಾರೆ. ಅದಕ್ಕೀಗ ಈ ವರ್ಷ ಹತ್ತು ವರ್ಷ ಆಗಿತ್ತು. ಈ ಸಂದರ್ಭದಲ್ಲಿ ಅವರು ಯಕ್ಷ ದಶಾಹ ಅಂತ ಕಂಟಿನ್ಯೂಯಸ್ ಆಗಿ ಒಟ್ಟು ಹತ್ತು ದಿನಗಳ ಕಾಲ ಯಕ್ಷಗಾನ ಪ್ರದರ್ಶನವನ್ನು ಇಟ್ಟುಕೊಂಡಿದ್ದರು. ತುಂಬ ಅದ್ಭುತವಾದಂಥ ಯಕ್ಷಗಾನ ಪ್ರದರ್ಶನ ಅದು. ತುಂಬ ವಿಶೇಷವಾಗಿದೆ ದೇವಸ್ಥಾನ, ತುಂಬ ದುರ್ಗಮ ಹಳ್ಳಿಯಲ್ಲಿದೆ.
ಹೌದು ಸರ್, ಹೌದು.
ಯಾವತ್ತಿದು ಪ್ರತಿಷ್ಠಾಪನೆ ಆಗಿದ್ದು?
ಪ್ರತಿಷ್ಠೆ ನಮಗೆ ತಿಳಿದಂಗೆ ಇದು ಎಂಟುನೂರು ವರ್ಷ ಇತಿಹಾಸ ಇದೆ ಇದಕ್ಕೆ.
ಹ್ಞೂ ಇತಿಹಾಸ ಇದೆ.
ಎಂಟುನೂರು ವರ್ಷ ಇತಿಹಾಸ ಇದೆ.
ಹೌದು ಹೌದು.
ಮತ್ತು ನಾವು ಪೂಜೆ ಮಾಡ್ತಾ ಒಂದು ಆರನೇ ತಳಗಳಿ ನಾವು ನಾವೀಗ ಸ್ಟಾರ್ಟ್ ಐದು ತಳಗಳಿ ಕಳೆದು ಗೊತ್ತಿದ್ದಂಗೆ ಆರು ತಳಗಳಿ.
ಆರನೇ ತಲೆಮಾರು ಪೂಜೆ ಮಾಡ್ತಾ ಬಂದಿದೆ. ಹೌದು, ಆಲ್ಮೋಸ್ಟ್ ಹೌದು, ಮುನ್ನೂರು ನಾನ್ನೂರು ವರ್ಷ ಅಂತೂ ಆಗೋಯ್ತು.
ಹೌದು.
ಹೌದು,
ಹಿಂದೆ ಹಿಂದೆ ವಾರಕ್ಕೊಮ್ಮೆ ಪೂಜೆ ಇತ್ತು ಭಗವಾನ್ ಶ್ರೀಧರ ಸ್ವಾಮಿಯವರು ಬರುವ ಪೂರ್ವದಲ್ಲಿ.
ಪೂಜೆ ಇತ್ತು. ಇದು ಸಾಧಾರಣ ಒಂದು ಹತ್ತೊಂಬತ್ತು ನೂರ ಐವತ್ತರ ಸಮಯನ ಇದು ಶ್ರೀಧರ ಸ್ವಾಮಿ ಬರುವಂಥ ಸಮಯ.
ಹೌದು, ಐವತ್ತೇಳನೇ ಇಸ್ವಿ, ಐವತ್ತೇಳು ಐವತ್ತು ಮುರುಡೇಶ್ವರಕ್ಕೆ ಬಂದಾಗ ಮುರುಡೇಶ್ವರದಿಂದ ಸೀದಾ ಇಲ್ಲಿಗೆ ಬಂದಿದ್ದರು.
ಐವತ್ತೇಳು, ಐವತ್ತಾರು, ಐವತ್ತೇಳನೇ ಇಸ್ವಿಯಲ್ಲಿ. ಹೌದು, ಇಲ್ಲಿಗೆ ಬಂದಿತ್ತು.
ಮುರುಡೇಶ್ವರದಿಂದ ಸೀದಾ.
ಭಟ್ಕಳದಾದ್ಯಂತ ಆಲ್ಮೋಸ್ಟ್ ಎಲ್ಲ ಕ್ಷೇತ್ರಕ್ಕೂ ಭೇಟಿ ನೀಡಿದರು ಮತ್ತು ಅಲ್ಲೆಲ್ಲ ತಪಸ್ಸು ಮಾಡಿದರು ಅವರು.
ಹೌದು, ಚಿತ್ರೆ, ಹೌದು ಹೌದು, ಭೇಟಿ ಮಾಡಿದ್ದಾರೆ. ಮತ್ತು ಮಾಡಿದ್ದಾರೆ ಮಾಡಿದ್ದಾರೆ.
ಹೌದು.
ಇಲ್ಲೂ ಕೂಡ ನಮ್ಮ ಅಜ್ಜ ಅವರು ಪರಮ ಭಕ್ತರಾಗಿತ್ತು, ಶ್ರೀಧರ ಸ್ವಾಮಿಯವರ ಪರಮ ಭಕ್ತರು.
ಹ್ಞೂ ಹ್ಞೂ ಹೌದಾ? ಹಾಂ ಹಾಂ.
ಮತ್ತು ಇಲ್ಲಿ ಬಂದು ಮುಖಬಂಧನ ಆಗಿದೆ ಅಂಥೇಳಿ ಅವ್ರಿಗೆ ಕಂಡು ಬಂತು ಅವ್ರ ಮನಸ್ಸಿಗೆ.
ಹೌದು.
ಆವಾಗ ಅವ್ರ ಪರಿವಾರದವರು ಮಡಿ ತಗೊಬಂದಿರ ಕೇಳಿದ್ರಂತೆ, ಸ್ನಾನ ಮಾಡಬೇಕು ನಾನು ದೇವಿಗೆ, ಆ ಮುಖಬಂಧನ ಬಿಡಿಸ್ಬೇಕು ಅಂತೇಳಿ ಹೇಳಿದ್ರಂತೆ.
ಹ್ಞೂ ಹ್ಞೂ.
ಆವಾಗ ಜಲಾಭಿಷೇಕ ಮಾಡಿ ಒಂದು ಸಾವಿರಾರು ಕೂಡ ನೀರಭಿಷೇಕ ಮಾಡಿದಾರಂತೆ.
ಹೌದು, ಆ ಟೈಮಲ್ಲಿ
ನಮ್ಮ ಹೌದು, ನಮ್ಮ ಅಲ್ಲಿ ಅವರು ಇಡಗುಂಜಿ ಮಾವನ ಹತ್ರ ಎತ್ತು ಕೊಟ್ಟರು, ಕಡೆ ಸಾಕು ಮತ್ತು ತಗೊಬನ್ನಿ ಅಂತ ಹೇಳ್ತಾರಂತೆ ಅವರು.
ತಗೊಬನ್ನಿ ತಗೊಬನ್ನಿ.
ಆವಾಗ ಅವರು ಕೆಳಗಡೆಯಿಂದ ಬಾವಿ ಇಳಿದು ಮಗದು ಕೊಟ್ಟರಂತೆ ನೀರು.
ಹ್ಞೂ. ಹೌದಾ?
ಅಷ್ಟು ಜಲಾಭಿಷೇಕ ಮಾಡಿ ಮುಖಬಂಧನ ಬಿಡಿಸೋದು. ಇಲ್ಲೊಂದು ಮತ್ತು ಇಲ್ಲಿ ಎದುರಿಗೆ ಬ್ರಹ್ಮರಾಕ್ಷಸನ ಮುಕ್ತಿ ಕೊಟ್ಟಿದ್ದಾರಂತೆ ಇಲ್ಲಿ, ಇಲ್ಲೇ.
ಈ ಜಾಗದಲ್ಲಿ. ಹೌದು.
ಮತ್ತು ಅಲ್ಲಿ ಸೊಪ್ಪನಗುತ್ತಿಯ ಮೀಡ್ಲ ಹತ್ರ ಒಂದು ದಾಸನಕಟ್ಟೆ ಎಲ್ಲ ಬ್ರಹ್ಮರ ಮುಕ್ತಿ ಕೊಟ್ಟು ಬಂದಾರಂತೆ ಅಲ್ಲಿ ಅವರು ಶಿವಸ್ವಾಮಿಯವರು.
ಹಾಂ. ಹೌದಾ? ಹಾಂ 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 ಹಾಂ.
ಕೊನೆಗೆ ಅವರು ಜಲಾಭಿಷೇಕ ಎಲ್ಲ ಮಾಡಿ ಮುಖಬಂಧನ ಬಿಡಿಸಿ ಹೊರ ಹೊರಗಡೆ ಬರುವಾಗ ನಮ್ಮ ಅಜ್ಜ ಅವರ ಭಾಷೆ ಕೊಡೋದ್ರಂತೆ ಅಜ್ಜನ ಹತ್ರ, ನಿತ್ಯ ಪೂಜೆ ಆಗಬೇಕು ಅಂದ್ರಂತೆ.
ಹ್ಞೂ. ಹಾಂ ಹಾಂ ಹಾಂ. ಓಕೆ.
ಆವಾಗ ವಾರಕ್ಕೊಮ್ಮೆ ಪೂಜೆ ಆಗ್ತಿತ್ತು.
ಹಾಂ ಹಾಂ.
ಹಿಂದಿತ್ತು ಹಿಂದಿತ್ತು ನನಗೆ ಗೊತ್ತಿಲ್ಲ ನಮಗೆ.
ಹೌದು
ಆದರೆ ವಾರಕ್ಕೊಮ್ಮೆ ಪೂಜೆ ಆಗ್ತಿತ್ತು. ಶುಕ್ರವಾರ ಅಲ್ಲಿಂದ ಹೊರಗಡೆ ಮೂಡು ಅಲ್ಲಿ ಬಂಗಾರ ಮಕ್ಕಿಂದ ಬರ್ತಿದ್ರು ನಾವು ಮನೆ.
ಹೌದು, ಅಲ್ಲಿ ಮನೆ ಇತ್ತು.
ಅಲ್ಲಿಂದ ಇಲ್ಲಿಂದ ಹೋಗಿ ಕಾಟಿಕಲ್ಲಿಂದ ಮಧ್ಯಸ್ಥರಂತ ಇಲ್ಲಿಂದ ಅಲ್ಲಿ ಹೋಗಿದ್ರು.
ಹೌದಾ?
ಅಲ್ಲಿಂದ ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಬರ್ತಾಯಿದ್ರು ನಾವು ಪೂಜೆ ನಮ್ಮ ಅಜ್ಜ.
ಕಾಟಿಕಲ್ಲಿಂದ ಅಲ್ಲಿ ಹೋದ್ರು, ಬರ್ತಾಯಿದ್ರು. ಹೌದೌದು.
ಕೊನೆಗೆ ಅವರ ಅಜ್ಜನ ಹತ್ರ ಭಾಷೆ ತಗೊಂಡ್ರಂತೆ ನಮ್ಮ ಅಜ್ಜನ ಶ್ರೀಸ್ವಾಮಿಯವರು, ವಾರಕ್ಕೊಮ್ಮೆ ನಿತ್ಯ ಪೂಜೆ ಮಾಡಿ ನಿಮ್ಗೆ ಒಳ್ಳೇದಾಗ್ತದೆ, ನಿಮಗೆ ಊಟಕ್ಕೆ ಏನು ಬೇಕು ನಿಮಗೆ ಅದನ್ನು ದೇವಿ ತೋರಿಸಿ ನೀವು ಊಟ ಮಾಡಿ, ಇಂತಿಷ್ಟು ಕೆ ಜಿ ಅನ್ನ ನಿರಕ್ಕಿಲ್ಲ ಇಲ್ಲಿ ನಮಗೆ, ಇಂತಿಷ್ಟು ಕೆ ಜಿ ಮಾಡಿ ಇಂತಿಷ್ಟು ಸೇರು ಮಾಡಿ ಅಂತಿಲ್ಲ, ನಮಗೇನು ಊಟಕ್ಕೆ ಬೇಕು.
ಹ್ಞೂ ಹ್ಞೂ.
ಇವತ್ತು ನಾವೊಂದು ಎರಡು ಮೂರು ಕೆ ಜಿ ಅಕ್ಕಿ ಅನ್ನ ಮಾಡಿದ್ದೇವೆ ಇವತ್ತು ದೊಡ್ಡ ಪಾತ್ರೆಯಲ್ಲಿ.
ಹೌದು ಹೌದು.
ಅದಕ್ಕೆ ನೈವೇದ್ಯ ಸಮರ್ಪಣೆ ಆಗಿ ಭಕ್ತಾದಿಗಳಿಗೆ ಹೋಗಬೇಕು, ಊಟ ಮಾಡಬೇಕಂತ, ಪ್ರಸಾದ ರೂಪ ಆಗಬೇಕು ಅಂತ.
ಕರೆಕ್ಟ್.
ಕೊನೆಗೆ ಅವ್ರು ಮಾಡಿ ಒಳ್ಳೇದಾಗ್ತದೆ ಹೇಳಿ ಮಾತು ಅವ್ರದ್ದು ಶಿವಸ್ವಾಮಿ, ಒಳ್ಳೇದಾಗಿದೆ ನಮಗೆ ಈ ಮಟ್ಟ ಬಂದಿರೋ ಕಾರಣ ಅವರು ಅಂದು ಕಷ್ಟ ಇತ್ತು, ಹಿಂದೆ ಭಾಳ ಕಷ್ಟ ಇತ್ತು. ಇಲ್ಲಿ ಸ್ವಾರ್ಥ ಸೇವೆ, ಸ್ವಾರ್ಥ ಇಲ್ಲ, ನಿಸ್ವಾರ್ಥ ಸೇವೆ.
ನಿಸ್ವಾರ್ಥ.
ಭಕ್ತಾದಿಗಳಿಗೆ ಹೆರಸ್ ಹೆರಸ್ಮೆಂಟ್ ಮಾಡುವಂಥದ್ದು, ಮತ್ತು ಅವರಿಗೆ ಅವರಿಗೆ ಏನೋ ಬೇರೆ ಬೇರೆ ಸಮಸ್ಯೆಗಳ ಹುಟ್ಟಿಸುವಂಥದ್ದು ಅದೇನೂ ಇಲ್ಲ ಇಲ್ಲಿ ಆಗಬಾರ್ದು ಅಂತ ನಮ್ಮ ಉದ್ದೇಶ.
ಹ್ಞೂ. ಹೌದು,
ಯಾಕೆ ಅವ್ರ ಉದ್ದೇಶ ಅವ್ರದ್ದು ಸಂಕಲ್ಪ ಟೈಮ್ ಸಿ ಭಗವಾನ್ ಶ್ರೀಸ್ವಾಮಿಯವರು ಅಲ್ಲಿ ವರದಳ್ಳಿ ಗೊತ್ತುಂಟಲ್ಲ ನಿಮಗೆ, ಅಲ್ಲಿ ಯಾವುದೇ ಹಣಕ್ಕೆ ಯಾವುದಕ್ಕೆ ಇದಿಲ್ಲ.
ತಾಯಿ ಉದ್ದೇಶ. ಹೌದು, ಗೊತ್ತುಂಟು ಗೊತ್ತುಂಟು. ಅವರ ಹ್ಞೂ ಅವಕಾಶ ಇಲ್ಲ
ನೀವು ನೋಡ್ತಾರೆ ನಾವು ಯಾರ ಇಲ್ಲಿ ಹಣ ಕೇಳಿ ಚೀಟಿ ಅಷ್ಟೇ, ದೇವರು ಚೀಟಿ ಏನು ಉಂಟಾ ಅದಷ್ಟೇ ಕೇಳ್ತೇವೆ.
ಅಷ್ಟೇ.
ಅದರಲ್ಲಿ ನಮಗೇನು ಬರ್ತದೆ ಅದರ ತೃಪ್ತಿ ಪಡ್ತೇವೆ ನಾವು.
ಕರೆಕ್ಟ್.
ಎಕ್ಸ್ಟ್ರಾ ಬರ್ತದಂತ ಕೊಡಬೇಕು, ಇಂಥಷ್ಟು ದುಡ್ಡು ಕೊಟ್ಟರೆ ಮಾತ್ರ ನಾವು ಕಾಯಿ ಹೊಡಿತೇನೆ ಅದೆಲ್ಲ ಇಲ್ಲ, ಅದು ಮಾಡಬಾರ್ದು ನಮ್ಮ ಉದ್ದೇಶನೇ.
ಅದೆಲ್ಲ ಇಲ್ಲವೇ ಇಲ್ಲ. ಕರೆಕ್ಟ್. ಮತ್ತು ಯಕ್ಷಗಾನಕ್ಕೂ ಮತ್ತು ನಿಮಗೂ ತುಂಬ ನಂಟು, ಇದು ಹೆಂಗೆ ಆಗಿದ್ದು?
ಮತ್ತು ನಿಸ್ವ ಯಕ್ಷಗಾನಕ್ಕಂದರೆ ಯಕ್ಷಗಾನಕ್ಕಂದರೆ ನಮ್ಮ ನಾವು ನಮ್ಮ ಅಜ್ಜಿ, ನನ್ನ ಅಜ್ಜಿ ಮಾಲೆಕೊಡ್ಲು ಭಾಗವತರ ಮನೆಯವರು, ಅಲ್ಲಿಂದ ಬಂದಿದ್ದು ಬಂದವರು ಅವರು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಈ ಚಂದ್ರಚರಿತ್ರೆಯ ಪುಸ್ತಕವನ್ನು ಬರೆದವರು ಮಾಲೆಕೊಡ್ಲ ಭಾಗವತರ ಮನೆಯಲ್ಲಿ, ಅಲ್ಲಿ ಉಳುಮಣ್ಣ ಹತ್ರ ಬಾಳೆ ಮಾಲೆಕೊಡ್ಲಿದೆ ಅಲ್ಲಿ.
ಹೌದಾ? ಹಾಂ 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 ಹಾಂ.
ಹಾಗೆ ನಮ್ಮ ಅತ್ತೆ, ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮನ, ನಮ್ಮ ದೊಡ್ಡ ತಾಯಿ, ನಮ್ಮ ತಾಯಿ ಅಕ್ಕನ ಮಗ ಅವರು ಕೊಂಡದಕುಳಿ ಪ್ರಖ್ಯಾತ ರಾಮಚಂದ್ರ ಹೆಗಡೆ, ಇನ್ನು ವಿಡಿಯೋ ಮಾಡಿದ್ರಲ್ಲ ಅವತ್ತು.
ಹ್ಞೂ ಹ್ಞೂ. ಗೊತ್ತಾಯ್ತು, ಆವತ್ತು ವಿಡಿಯೋ ಮಾಡಿದ್ರು ನಾವು.
ಹಾಂ, ಮತ್ತು ಒಂದು ಯಕ್ಷಗಾನ ಮೇಲೆ ಇರುವಂಥ ಒಂದು ಮತ್ತೆ ನಮ್ಮ ಕಾರಣ ಯಕ್ಷಗಾನ ಬರಲಿಕ್ಕೆ ಕಾಳಿಂಗನಾವಡ್ರು, ದಿವಂಗತ ಕಾಳಿಂಗನಾವಡ್ರ ಒಂದು ಸಿ ಡಿಯನ್ನು ನಾವು ಕೆಸೆಟನ್ನು ಅಲ್ಲಿ ಅಂಗಡಿ ಬ ಅಲ್ಲಿ ನಿಂತ್ಕೊಂಡು ಕೇಳೋದು, ಅವರಿಂದಲೇ ನಮ್ಮ ಯಕ್ಷಗಾನ ಗೀಳು ಹಿಡಿದಿದ್ದು ಕಾಳಿನಾವಟ್ರಿಂದ.
ಹಾಂ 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 ಆ ಗೀಳು ಬಂತ ಆವಾಗ?
ಪ್ರೇರಣೆ ಅವರೇ ನಮಗೆ ಯಕ್ಷಗಾನ ಪ್ರೇರಣೆ ಕಾಳಿನಾವಟ್ರು.
ಕರೆಕ್ಟ್ ಕರೆಕ್ಟ್. ಹಾಂ,
ಅವರ ಪದ್ಯಕ್ಕೆ ನಾವು ಆಕರ್ಷಿತರಾಗಿ ನಾವೊಂದು ಮಾಡಬೇಕು, ಏನಾದ್ರು ಒಂದು ಕೊಡಬೇಕು ಹಳ್ಳಿಯಲ್ಲಿ, ಇದು ಇದು ಕಲೆ ಒಳ್ಳೆಯ ಶಾಸ್ತ್ರ.
ನೀವು ಕಲಾವಿದರಾಗೂ ಕೆಲಸ ಮಾಡಿದ್ರಿ, ಜೊತೆಗೆ ಪೋಷಕರಾಗಂತೂ ಅದ್ಭುತ.
ಹೌದು, ಹವ್ಯಾಸ, ಹೌದು, ಹವ್ಯಾಸಿ ಕಲ ಹವ್ಯಾಸ ಕಲಾವಿ ಹವ್ಯಾಸ ಕಲ ಮಾಡಿ ಯಶಸ್ವಿಯಾಗಿ ಅದು ಶೋಷಣೆ ಮಾಡದೆ ಯಾರಿಗೆ ನಮಗೇನು ಅಲ್ಲಿ ಒಂದು ಒಂದು ಏಳು ದಿವಸಕ್ಕೆ ಒಂದು ನಾಲ್ಕೂವರೆಯಿಂದ ಐದು ಸಾವಿರ ಜನ ಆಟ ನೋಡ್ತಾರೆ.
ಪ್ರತಿ ವರ್ಷ ಮುರುಡೇಶ್ವರದಲ್ಲಿ ಹವ್ಯಕ ಸಭಾಭವನದಲ್ಲಿ. ಹೌದು, ಕರೆಕ್ಟ್. ಹ್ಞೂ, ಹೌದು.
ಆದರೆ ಒಂದು ನೂರು ನೂರೈವತ್ತು ರಸೀದಿ ಮಾತ್ರ ಹೋಗ್ತದೆ. ಅದು ನಾವು ಯಾರಿಗೂ ನೀವು ದುಡ್ಡು ಕೊಡಿ, ಆಟ ದುಡ್ಡು ಕೊಡಿ ಆಟ ನೋಡಬೇಡಿ ಏನಿಲ್ಲ, ನಮಗೆ ಜನಸಾಮಾನ್ಯರು ನೋಡಬೇಕು ಅನ್ನೋ ಉದ್ದೇಶ.
ಏನಿಲ್ಲ, ದಿನಾ ಸಂಜೆ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ
ಈ ದುಡ್ಡು ಹಾಂ ದುಡ್ಡಿದ್ದವರೆಲ್ಲ ಹೊರಗಡೆ ಹೋಗ್ತಾರೆ ನೋಡಲಿಕ್ಕೆ, ಜನಸಾಮಾನ್ಯರು ಬಡವರು ಸಹ ಬಂದು ನೋಡಬೇಕು, ಆ ಕಲೆಯನ್ನು ಆಸ್ವಾದನೆ ಮಾಡಬೇಕು ಹೇಳೋ ಒಂದು ಉದ್ದೇಶ ಅಷ್ಟೇ.
ಅನ್ನೋದು ಉದ್ದೇಶ.
ನಮಗೆ ಹಿಂದಿದ್ದಾರೆ, ಹಿಂದೆ ನಮಗೆ ನಾವು ನಾಳೆ ಕೊಡ್ತೇವೆ ಹೇಳುವಂಗೆ ಆಗೋದಿಲ್ಲ. ಶ್ರದ್ಧೆ ಮಾಡಿದ್ದೇವೆ, ಪ ಕಲಾವಿದರಿಗೂ ಖುಷಿಯಿಂದ ಹೋಗಿದ್ದಾರೆ ಎಲ್ಲರೂ.
ಹೌದು ಕರೆಕ್ಟ್.
ಗೌರವಧನ ಎಲ್ಲ ಕಲಾವಿದರು ಸಹ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಹೌದು.
ಯಾರು ಒಂದು ಹಣಕ್ಕಾಗಿ ಯಾರು ನಮ್ಮ ಇದು ಮಾಡಿದ ಈ ಜ ಗುರುತಿಸ್ಬೇಕು, ಇಂಥ ಒಂದು ಕಾರ್ಯಕ್ರಮ ನಾವು ನಾವು ಇರಬೇಕು. ನಾನು ಕರಿ ಅಂತ ಹೇಳ್ತಿದ್ದರು, ದುಡ್ಡು ಕೊಡದೇ ರೋಡಿಲ್ಲ ನಾಗರಾಜ, ನಾನು ಕರಿ, ಹೌದು ನನ್ನ ಕರಿ ನೀನು, ಹೌದೌದು, ಅವರು ಅವರು ಪಿ ಕೆ ದೀಕ್ಷಿತ್.
ಹ್ಞೂ ಹ್ಞೂ ಎಂತೆಂಥ ದೊಡ್ಡ ವ್ಯಕ್ತಿಗಳು ಬರ್ತಾ ಇದ್ರಲ್ಲಿ. ಒಬ್ಬ ಸೈಂಟಿಸ್ಟ್ ಬಂದಿದ್ದರು ಅಲ್ವಾ? ಹೌದು, ಅಂಥ ದೊಡ್ಡ ವ್ಯಕ್ತಿಗಳು, ಮಹಾ ಸಾಧಕರಲ್ಲಿ ಬರ್ತಾಯಿದ್ರು.
ಹ್ಞೂ ಬರ್ತದೆ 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 ಬರ್ತದೆ. ಮತ್ತು ನಮಗೆ ನಾಗರಾಜ್ ಭಟ್ ಬ್ಯಾಂಗ್ರೆ, ಎನ್ ನಾಗರಾಜ್ ಭಟ್ ಅವರು ಹಿಂದಿನ ದೊಡ್ಡ, ಮತ್ತು ನಿರಂಜನ್ ಜೈನ್, ನಾಗರಾಜ್ ಭಟ್ ಬ್ಯಾಂಗ್ರೆ, ಆರ್ ಜಿ ಭಟ್ ವರ್ಗಾಸರ, ಹೀಗೆ ದೊಡ್ಡ ಮೊತ್ತವನ್ನು ಕೊಟ್ಟು ಹಿಂದ್ಗಡೆ ನಿಂತು ಪ್ರೋತ್ಸಾಹಿಸ್ತಾರೆ ಅವರು.
ಹೌದು ಹೌದು ಹೌದು, ಅವ್ರದ್ದೆಲ್ಲ ಸಪೋರ್ಟ್ ಇದೆ. ಹೌದು, ಅವರೆಲ್ಲ ಪ್ರೋತ್ಸಾಹಿಸ್ತಾರೆ. ಹೌದು.
ಹಾಂ, ನಾಗರಾಜ್ ಭಟ್ರು ಹಾಗೆ ಬ್ಯಾಂಗ್ರೆ ಎಲ್ಲ
ಹ್ಞೂ. ಈಗ ನವರಾತ್ರಿ ದಿನ ಲಾಸ್ಟ್ ದಿನ ಸಾರ್ವಜನಿಕ ಒಂದು ಅನ್ನ ಸಂತರ್ಪಣೆ ಇದೆ.
ಅನ್ನ ಅನ್ನಸಂತರ್ಪಣೆ ಇದೆ ಎಲ್ಲ ಎಲ್ಲ ಭಕ್ತಾದಿಗಳಿಗೆ ಎಲ್ಲ.
ಹೌದು,
ಮ ಈಗ ನಾವು ದಿವಸನೂ ಯಾರು ಬಂದು ಊಟ ಕಳಿಸ್ತೇವೆ, ಯಾರೇ ಬರಲಿ ಅವರು ನಮ್ಮವರಿಗಂತಲ್ಲ, ಪ್ರೀತಿಯಿಂದ ಊಟ ಮಾಡುವ ಊಟ ಮಾಡೋಕೆ ಹೋಗಿ ಊಟ ಮಾಡಿ ಹೋಗ್ತಾರೆ ಹೋಗ್ತಾರೆ ಅದೇನಿಲ್ಲ.
ಕಳಿಸ್ತೀವಿ. ಹ್ಞೂ, ಯಾರು ಬಂದರು ಮಾಡ್ಕೊಂಡು ಹೋಗ್ಬೋದು. ಹೌದು ಹೌದು. Thank you ನಿಮ್ಮ ಜೊತೆ ಮಾತಾಡಿದ್ದಕ್ಕೆ.
ಆಯಿತು, ನಮಸ್ಕಾರ. ಹೌದು.
ಓಕೆ ಸ್ನೇಹಿತರೆ, ಈಗ ಇಲ್ಲಿ ಅರ್ಚಕರ ಮನೆಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಅರ್ಚಕರ ತಾಯಿಯವರಿದ್ದಾರೆ. ಅವ್ರಿಗೆ ಈ ಕ್ಷೇತ್ರದ ಇತಿಹಾಸದ ಬಗ್ಗೆ ಸ್ಪಷ್ಟವಾಗಿ ಗೊತ್ತಿದೆ. ಅದಕ್ಕೆ ಅವರ ಮನೆಗೆ ಹೋಗಿ ಅವರನ್ನು ಮಾತಾಡ್ಸೋಣ ಅಂತ ಅಂದ್ಕೊಂಡೆ. Like ಹಿರಿಯರನ್ನು ಮಾತಾಡಿಸಿದಾಗ ಅನೇಕ ವಿಚಾರಗಳು ನಮಗೆ ಸಿಗುತ್ತೆ. ನೋಡಿ, ಇದು ಅರ್ಚಕರ ಮನೆ. ಇದು
ಗಾಡಿ ಗೀಡಿ ಬರ್ಬೇಕಾದ್ರೆ ತಲೆಗೆ ತಾಗ್ತಿತ್ತು.
ಮರಗಳೆಲ್ಲ ತಾಗ್ತಾ ಇತ್ತು.
ಹೌದು, ಸ್ವಾಮಿಯವ್ರು ಬರ್ಬೇಕಾದ್ರು ಹಂಗೆಯ, ಅವು ಕಾರಿಗೆಲ್ಲ ಆಚೆಗೆ ಈಚೆಗೆ ಆಚೆಗೆ ಈಚೆಗೆ ಇಲ್ಲಿ ಯಾರು ಬರ್ತಾರೆ ಅಂತ ಎಲ್ಲರೂ ನೆಗ್ಗಾಡಿದವ್ರೆ ನಮ್ಮ ತಂದೆಯವರಿಗೆ. ಆ ಸ್ವಾಮಿಯವರು ಇಲ್ಲ ಬರೋದು ಹೌದು, ಅವ್ರು ಬರೋದಿಲ್ಲ, ಶಾನ್ ಬರೋದು, ನಿಮ್ಗೆ ಯಾಕೆ ಬುದ್ಧಿ ಇಲ್ಲ, ಅವ್ರು ಇದ್ದರೆ ಹೋಗಿ ಹೋಗಿ ನೀವು ಇಲ್ಲಿ ಬಾ ಹೇಳ್ತೀರಿ ಆ ಸ್ವಾಮಿಯವರಿಗೆ. ಶ್ರೀಧರ ಸ್ವಾಮಿಯವರು ಮುರುಡೇಶ್ವರ ದೇವಸ್ಥಾನಕ್ಕೆ ಬಂದರು.
ಹೌದು ಹೌದು.
ಆ ದಿವಸ ಬೆಳಗ್ಗೆನೆ ಬಂದು, ಶಿವರಾತ್ರಿ ಆಗಿದ್ದಿತ್ತು. ಆ ಮುರುಡೇಶ್ವರ ದೇವಸ್ಥಾನಕ್ಕೆ ಬಂದವಲ್ಲಿ ನಮ್ಮ ತಂದೆಯವರಿಗೆ ಮುಂದೆ ಹೋಗ್ಲಿಕ್ಕೆ ಕೊಡಲಿಲ್ಲ. ಓ ಹೋಗ್ಬೇಡಿ ಹೋಗ್ಬೇಡಿ ಅಲ್ಲಿ ಸ್ವಾಮಿಯವರದು. ಅವ್ರು ಆದ್ರೂ ಭಕ್ತಿನಲ್ಲಿ ಕೈ ಮುಕ್ಕೊಂಡು ಅವಾಗ ಏನೋ ಆ ಸ್ವಾಮಿಯವರು ಹೀಗೆ ಹಿಂದೆ ತಿರುಗಿಬಿಟ್ರಂತೆ. ಅಲ್ಲಿ ಆ ದೇವಸ್ಥಾನದ ಒಳಗಿದ್ದರು, ಮ ಈಶ್ವರ ದೇವಸ್ಥಾನ, ಮುರುಡೇಶ್ವರ ದೇವಸ್ಥಾನದ ಒಳಗಿದ್ದರು. ಹಿಂಗೆ ಮಧ್ಯಸ್ಥರ ಒಳಗೆ ಬನ್ನಿ ಒಳಗೆ ಬನ್ನಿ ಅಂತ ನಮ್ಮ ತಂದೆಯವರು ಎರಡು ಕೈಲಿ ಕರೆದ್ರಂತೆ ಒಳಗೆ. ನೋಡಿ ಎಷ್ಟು ಮಹತ್ವ ನಮ್ಮ ತಂದೆಯವರು ಸಮ ಸಮ.
ಸ್ನೇಹಿತರೆ, ಇವತ್ತು ನಾನು ಗೋಳಿಕುಂಬ್ರಿಯ ಸಿದ್ಧಿವಿನಾಯಕ ಮತ್ತು ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ.
ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.